ನಾನಾ ರೀತಿಯ ಲೋಹ ಕೈಗಾರಿಕೆ, ನೇಯ್ಗೆ, ಈ ಥರ ಸಂಪ್ರದಾಯಗಳು ಪ್ರಾಚೀನ ಜನಪದ ನಾಟಕ, ಕಥೆಗಳು ಮುಂತಾದ ಜಾನಪದ ವ್ಯಾಪ್ತಿಗೆ ಇವೆಲ್ಲವನ್ನು ಬಾರ್ಬೆ ಅವರು ಅಳವಡಿಸಿದ್ದಾರೆ ಅಂತಕ್ಕಂಥದ್ದು. ಆದರೆ ಅಷ್ಟೇ ಅಲ್ಲ, ಅರೆಲಿಯೋ ಎಂ ಎಸ್ಪಿನೋಸಾ ಅಂತಕ್ಕಂಥವ್ರು, ಇವನು ಭಾಳ ವಿಶಿಷ್ಟವಾದಂಥ ಜಾನಪದ ಕೊಡುಗೆಗಳನ್ನು ಕೊಟ್ಟಂಥ ಒಬ್ಬ ವಿದ್ವಾಂಸ. ನಾವು ಯಾಕೆ ಅವನ್ನ ನಾವು ನೆನೆಸ್ಕೋಬೇಕು ಅಂತಂದರೆ, ನೋಡಿ, ಇವನು ಅಷ್ಟೇ ಎಷ್ಟು ಮುಖ್ಯವಾಗ್ತಾ ಹೋಗ್ತಾನೆ ಅಂದರೆ, ಇವನು ನಾಗರಿಕತೆಯ ಬೆಳವಣಿಗೆಯನ್ನು ವಿವರಿಸುವ ಸಂದರ್ಭದಲ್ಲಿ ಸಾಮಾಜಿಕ ವಿಜ್ಞಾನಗಳಲ್ಲಿ ಜಾನಪದ ಒಂದು ಗ್ರಾಮಾಂತರ ಮತ್ತು ನಾಗರಿಕ ವರ್ಗದ ಅಶಿಕ್ಷಿತ ಸಮಾಜದಲ್ಲಿ ಜಾನಪದ ದಟ್ಟವಾಗಿ ಬೆಳೆದಿದೆ ಅಂತ ಹೇಳ್ತಾನೆ. ಅದರ ಜೊತೆಗೆ ಅವನು ಸ್ಪಷ್ಟನೆಗಳನ್ನು ಕೊಡ್ತಾನೆ. ವೈಜ್ಞಾನಿಕ ಕಲಿಕೆಗಿಂತ ಭಿನ್ನವಾದ ಜಾನಪದ ಕಾಲಕಾಲಕ್ಕೆ ಮಾನವ ಕುಲ, ಅವನು ಪಡೆದ ಅನುಭವ, ಅವನು ಕಲಿತ ಕಲಿಕೆಗಳು, ಅವನು ಮಾಡಿದ ಆಚರಣೆಗಳು ಎಲ್ಲಗಳ ಮೊತ್ತವನ್ನು ಅವನು ಜಾನಪದದಲ್ಲಿ ಸ್ಪಷ್ಟಪಡಿಸ್ತಾ ಹೋಗ್ತಾನೆ. ಅವನ ಪ್ರಕಾರ ಆದಿವಾಸಿ ಆಗಿರ್ಬೋದು, ಅಶಿಕ್ಷಿತ ಸಮಾಜ ಆಗಿರ್ಬೋದು, ನಾಗರಿಕ ಸಮಾಜದ ಸಮಾಜದ ಸಾಮಾನ್ಯ ಜನತೆಯ ನಂಬಿಕೆಯ ಸಂಪ್ರದಾಯಗಳಾಗಿರ್ಬೋದು, ಗಾದೆಗಳಾಗಿರ್ಬೋದು, ಒಗಟು, ಹಾಡು, ಪುರಾಣ, ಐತಿಹ್ಯ, ಕಲೆ, ಪೂಜೆ, ಮಂತ್ರ, ಮಾಟ, ಹೀಗೆ ಇನ್ನೂ ಅನೇಕ ವಿಷಯಗಳನ್ನು ಜಾನಪದ ಒಳಗೊಳ್ತಾ ಹೋಗುತ್ತೆ ಅಂತಕ್ಕಂಥ ಮಾತನ್ನು ಈ ಅರೇಲಿಯೋ ಎಂ ಎಸ್ಪಿನೋಸಾ ಅವರು ಹೇಳ್ತಾ ಹೋಗ್ತಾನೆ. ಎಂ ಆರ್ಮನ್ ಅವನು ಕೂಡ ಬಹಳ ಒಂದು ವಿಶಿಷ್ಟ ವಿಚಾರಗಳನ್ನು ಹೇಳ್ತಕ್ಕಂಥವನು. ಏಕೆಂದರೆ ಅವನು ಆರ್ಮನ್ ಇದನ್ನಲ್ಲ, ಅವನ ಪ್ರಕಾರ ಜಾನಪದವು ಯಾವುದೇ ವಸ್ತುವಿನಲ್ಲಿ, ಯಾವುದೇ ವ್ಯಕ್ತಿ ಅಥವಾ ಸಮೂಹದಲ್ಲಿ, ಯಾವುದೇ ಸಮಯ ಮತ್ತು ಸ್ಥಳದಲ್ಲಿ ಕಾಣಿಸಿಕೊಳ್ಳಬಹುದು ಅಂತ ಹೇಳ್ತಾನೆ. The folklore may crop up in any subject, any group of individual at any time and place ಅಂತಾನೆ. ಜಾನಪದವು ತನ್ನದೇ ಪರಿಸರದಲ್ಲಿ ಮೌಖಿಕ ಸಂಪ್ರದಾಯದ ಮುಖಾಂತರ ತಲೆಮಾರಿನಿಂದ ತಲೆಮಾರಿಗೆ ಸಾಗಿ ಬಂದ ವಿಷಯ ಹಾಗೂ ವಸ್ತುಗಳ ಮೊತ್ತ ಅಂತ ಹೇಳ್ತಾನೆ. ಅದರಿಂದ ಯಾವುದೇ ಸ್ಥಳ, ಕಾಲ, ವಸ್ತುವಿನಲ್ಲಿ, ಯಾವುದೇ ಗುಂಪಿನಲ್ಲಿ ಇಲ್ಲವೇ ವೈಯಕ್ತಿಕವಾಗಿ ಪ್ರಜ್ಞಾಪೂರ್ವಕ ಅಥವಾ ಅಪ್ರಜ್ಞಾಪೂರ್ವಕವಾಗಿ ಈ ಜಾನಪದ ಸಂಪ್ರದಾಯಗಳನ್ನು, ವಿಚಾರಗಳನ್ನು ಜನಪದ ಒಳಗೊಂಡಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೋಗ್ತಾನೆ. ಇದು ಬಹಳ ಅದ್ಭುತವಾದಂಥ ವಿಚಾರ ಅಂತಕ್ಕಂಥದ್ದು. ಇನ್ನೊಬ್ಬಿದ್ದಾನೆ ಇವನು ರಿಚರ್ಡ್ ಎಂ ಡಾರ್ಸನ್, ಇವರು ಕೂಡ ಅಷ್ಟೇ. ಹೇಗೆ ತಮ್ಮ ಫೋಕ್ಲೋರ್ ಅಂಡ್ ಫೋಕ್ ಲೈಫ್ ಅಂತ ಪುಸ್ತಕದಲ್ಲಿ, ಫೋಕ್ಲೋರ್ ಅಂಡ್ ಫೋಕ್ ಲೈಫ್ ಎಂಬ ಪುಸ್ತಕದಲ್ಲಿ ಜಾನಪದ ಭೂತಕಾಲದ ಪ್ರತಿಧ್ವನಿಯಾಗಿರುವಂತೆ, ಜಾನಪದ ಭೂತಕಾಲದ ಪ್ರತಿಧ್ವನಿಯಾಗಿರುವಂತೆ ವರ್ತಮಾನ ಕಾಲದ ಕಸುವುಳ್ಳ ಧ್ವನಿಯೂ ಹೌದು. Folklore is an echo of the past, but at the same time it is also the vigorous voice of the present. ನೋಡಿ, ಈ ಜಾನಪದವನ್ನು ಹೆಚ್ಚು ನಿಕೃಷ್ಟವಾಗಿ ವ್ಯಾಖ್ಯಾನಿಸಿದಂಥವನು ರಿಚರ್ಡ್ ಎಂ ಡಾರ್ಸನ್ ಅಂತಕ್ಕಂಥವನು. ಅದ್ರ ಜೊತೆಗೆ ಇವನು ಆಮಾನಾಯಕರು ಒಂದು ಮಾತು ಹೇಳ್ತಾರೆ, ಜಾನಪದವು ಜನತೆಯ ಗ್ರಂಥಸ್ಥವಲ್ಲದ ಸಂಪ್ರದಾಯದ ಮೊತ್ತ ಅಂತ. ಸಂಪ್ರದಾಯವನ್ನು ಕುರಿತಂಥ ವಿಜ್ಞಾನ, ಯಾವುದೇ ಸಮಾಜದ ವಾಚಿಕ ಪರಂಪರೆ, ಕಲೆ, ನಂಬಿಕೆಗಳ ಮೊತ್ತವನ್ನು ಕೂಡ ಅವು ಜಾನಪದ ಅಂತ ಆಮನ ಅವರು ಹೇಳ್ತಾ ಬಂದರು ಅಂತಕ್ಕಂಥದ್ದು. ಹೀಗೆ ಹಲವು ವಿಷಯಗಳನ್ನು ನಾವು ಜಾನಪದ ಅಂದ್ರೇನು ಅನ್ನುವುದಕ್ಕೆ ನಾವು ಇಲ್ಲಿ ನೋಡ್ತಾ ಹೋಗಿರ್ಬೋದು ಅಂತಕ್ಕಂಥದ್ದು. ಹಾಗಾಗಿ ಇದಲ್ಲದೆ ಈ ಟೇಲರ್ ಅಂತಕ್ಕಂಥವನೊಬ್ಬ ವಿದ್ವಾಂಸ ಇದ್ದಾನೆ. ಅವನು ವಿವರಣೆಯಲ್ಲಿ ಪರಂಪರಾನುಗತ ವಸ್ತು ವಿಷಯಗಳನ್ನು ಮೂರು ಭಾಗಗಳಲ್ಲಿ ವಿಂಗಡಿಸಿ ಜನಪದ ಅಂತ ಹೇಳ್ತಾನೆ. ಭೌತಿಕ ವಸ್ತುಗಳು, ಅಭಿಪ್ರಾಯಗಳು, ಶಬ್ದಗಳು. ಭೌತಿಕ ವಸ್ತು ಜಾನಪದದಲ್ಲಿ ಆಕೃತಿಗಳು, ಬಳಕೆಯ ಸಾಧನಗಳು, ವೇಷಭೂಷಣಗಳು, ಗ್ರಾಮ ಮಾದರಿಗಳು, ಮನೆಯ ಮಾದರಿಗಳು ಮುಂತಾದ ವಿಷಯಗಳು ಸೇರ್ತಾ ಹೋಗ್ತವೆ. ಇಂಥ ಅಭಿಪ್ರಾಯಗಳ ರೂಢಿಗತ ಸಂಪ್ರದಾಯದಲ್ಲಿ ಹುಟ್ಟು, ಸಾವು, ವಿವಾಹ, ಹಬ್ಬ, ವ್ಯಾಪಾರ ಹೀಗೆ ಅನೇಕ ಪಾರಂಪರಿಕ ವಿಧಾನಗಳಲ್ಲಿ ಶಾಬ್ದಿಕ ಜಾನಪದದಲ್ಲಿ ಈ ಭೇದಗಳನ್ನು ಇವನು ಟೇಲರ್ ಗುರುತಿಸ್ತಾ ಹೋಗ್ತಾನೆ. ಹೀಗೆ ಒಬ್ಬೊಬ್ಬರ ವಿದ್ವಾಂಸರ ಹೇಳಿಕೆಗಳಲ್ಲಿ ನಾವು ಜಾನಪದ ಅನ್ನುವುದನ್ನು ಕಂಠಸ್ಥ ಸಂಪ್ರದಾಯದಿಂದ ಬಂದಂಥ ಹಲವು ವಿಚಾರಗಳನ್ನು ಇವರು ಹೇಳ್ತಾ ಹೋಗ್ತಾರೆ. ಅಂದರೆ ಒಟ್ಟಿನಲ್ಲಿ ಜಾನಪದ ಒಂದು ಜನತೆಯ ಗ್ರಂಥಸ್ಥವಲ್ಲದ ಸಂಪ್ರದಾಯದ ಮೊತ್ತ ಹಾಗೂ ಅದನ್ನು ಕುರಿತ ವಿಜ್ಞಾನ. ಇದನ್ನೇ ಇನ್ನೊಂದು ಮಾತಿನಲ್ಲಿ ಹೇಳೋದಾದರೆ ಫೋಕ್ಲೋರ್ ಎನ್ನುವುದು ಸಂಪ್ರದಾಯವನ್ನು ಕುರಿತ ವಿಜ್ಞಾನ ಅಂತ ನಾವು ಹೇಳಬಹುದು.